ಎಲ್ಲ ಮಾಧ್ಯಮ ಮಿತ್ರರಿಗೆ ವಿಶ್ವ ಹಿಂದೂ ಪರಿಷತ್ ಮತ್ತು ಹಿಂದೂ ಜಾಗರಣ ವೇದಿಕೆಯ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ವೇದಿಕೆಯಲ್ಲಿ ಇರುವವರು ವಿಶ್ವ ಹಿಂದೂ ಪರಿಷತ್ತಿನ ಸುರತ್ಕಲ್ ಪ್ರಖಂಡದ ಅಧ್ಯಕ್ಷರಾದಂಥ ಶ್ರೀಯುತ ಭಾಸ್ಕರ್ ರಾವ್ ಬಾಳ, ವಿಶ್ವ ಹಿಂದೂ ಪರಿಷತ್ತಿನ ಸುರತ್ಕಲ್ ಪ್ರಖಂಡದ ಕಾರ್ಯದರ್ಶಿಯವರಂತಹ ಕಾರ್ಯದರ್ಶಿಯವರು ಶ್ರೀಯುತ ಜಯರಾಮಾಚಾರ್ಯ, ಹಾಗೆಯೇ ಬಜರಂಗ ದಳದ ಸುರತ್ಕಲ್ ಪ್ರಖಂಡದ ಜಿಲ್ಲಾ ಸಹ ಸಂಯೋಜಕ ಪ್ರೀತಂ ಕಾಟಿಬಳ್ಳ, ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಮಿತಿಯ ಸದಸ್ಯರು ಆದಂತಹ ಶ್ರೀಯುತ ಪುಷ್ಪರಾಜ್ ಕುಲಾಯಿ, ಹಾಗೆಯೇ ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದಂತಹ ಶ್ರೀಯುತ ಬಾಲಕೃಷ್ಣ ನಿಟ್ಟೂರು. ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಂತಹ ಕಾರಣ, ಈ ದಿನ ಸುರತ್ಕಲ್ ನಗರದಲ್ಲಿ ಇವತ್ತು ಸಂಜೆ ಒಂದು ಬೃಹತ್ ಪ್ರತಿಭಟನೆಯನ್ನು ಯೋಜನೆಯನ್ನು ಪ್ರತಿಭಟನೆಯ ಯೋಜನೆಯನ್ನು ಮಾಡಿದ್ದೆವು. ಅದು ಕೂಡ ವಿಶ್ವ ಹಿಂದೂ ಪರಿಷತ್ ಮತ್ತೆ ಹಿಂದೂ ಜಾಗರಣ ವೇದಿಕೆ ಸುರತ್ಕಲ್ ಪ್ರಖಂಡ ಇದರ ಜಂಟಿ ಆಶ್ರಯದಲ್ಲಿ. ನಿನ್ನೆ ರಾತ್ರಿಯ ಒಂದು ಬೈಠಕ್ನಲ್ಲಿ ಆ ಇವತ್ತು ನಡೆಯತಕ್ಕಂಥ ಪ್ರತಿಭಟನೆಯನ್ನು ತೀರ್ಮಾನ ಮಾಡಿದಂತೆ ಮುಂದೂಡಲಾಗಿದೆ. ತಾತ್ಕಾಲಿಕವಾಗಿ ಒಂದು ತಿಂಗಳ ಮಟ್ಟಿಗೆ ಅದನ್ನು ಮುಂದೂಡಿ ನಿನ್ನೆ ನಾವು ಪ್ರಕಟಣೆಯನ್ನು ನೀಡಿದ್ದೇವೆ. ಸುರತ್ಕಲ್ ಪರಿಸರದಲ್ಲಿ ಸುಮಾರು ಅಕ್ರಮ ಕಸಾಯಿಖಾನೆಗಳು ಕಾರ್ಯವನ್ನು ಮಾಡ್ತಾ ಇದ್ದು, ಹೋದ ವಾರದಲ್ಲಿ ಏಳು ತಾರೀಕಿಗೆ, ಈ ತಿಂಗಳ ಏಳು ತಾರೀಕಿಗೆ ನಮ್ಮ ಕಾರ್ಯಕರ್ತರು ನೀಡಿದಂಥ ಮಾಹಿತಿಯಂತೆ ಸುರತ್ಕಲ್ ಪೊಲೀಸರು ಒಂದು ಅಕ್ರಮ ಕಸಾಯಿಖಾನೆಗೆ ದಾಳಿಯನ್ನು ಮಾಡ್ತಾರೆ. ಅಲ್ಲಿ ಅಕ್ರಮವಾಗಿ ಕೂಡಿಟ್ಟಂತಹ ಹತ್ತೊಂಬತ್ತು ಜೀವಂತ ದನಗಳು ಸಿಗ್ತದೆ, ಕಡಿದು ಹಾಕಿದಂಥ ಮಾಂಸ ಸಿಗ್ತದೆ, ವಾಹನ ಸಿಗ್ತದೆ, ಅಲ್ಲಿ ಜನರು ಕೂಡ ಸಿಗ್ತಾರೆ. ದಾಳಿಯನ್ನು ಮಾಡಿದ್ದಾರೆ. ಆದರೆ ಒಂದು ವಾರ ತನಕ ಅದಕ್ಕೆ ಕಾನೂನಾತ್ಮಕವಾದ ಯಾವುದೇ ಪ್ರಕ್ರಿಯೆ ನಡೆದಿಲ್ಲ. ಅದಕ್ಕಾಗಿ ನಾವೊಂದು ಪ್ರತಿಭಟನೆಯ ಯೋಜನೆಯನ್ನು ಮಾಡಿದ್ದೆವು. ಈ ಪ್ರತಿಭಟನೆಯ ಯೋಜನೆಯನ್ನು ಮಾಡಿದ ನಂತರ ಸುರತ್ಕಲ್ ಪೊಲೀಸರು ದಾಳಿ ಮಾಡಿದಂಥ ಅಲ್ಲಿ ಮೂವರನ್ನು ಬಂಧನ ಮಾಡಿದ್ದಾರೆ. ನಂತರ ಆ ಅಕ್ರಮ ಕಸಾಯಿಖಾನೆ ಇದ್ದಂತಹ ಮನೆ, ಅಲ್ಲಿ ಸಿಕ್ಕಿದಂಥ ವಾಹನ, ಇದನ್ನು ಜಪ್ತಿ ಮಾಡುವಂಥ ಭರವಸೆಯನ್ನು ನಮಗೆ ನೀಡಿದ್ದಾರೆ. ನಂತರ ಇನ್ನೂ ಕೂಡ ಮಾಹಿತಿ ನೀಡಿದರೆ ಬೇರೆ ಅಕ್ರಮ ಕಸಾಯಿಖಾನೆಗಳನ್ನು ಕೂಡ ನಾವು ದಾಳಿ ಮಾಡುತ್ತೇವೆ, ಅದನ್ನು ಮುಚ್ಚು ಮುಚ್ಚಿಸುವಂಥ ಪ್ರಯತ್ನವನ್ನು ಮಾಡುತ್ತೇವೆ ಎನ್ನುವಂಥ ಭರವಸೆ ಭರವಸೆಯನ್ನು ನೀಡಿದ್ದಕ್ಕಾಗಿ ನಾವು ಇವತ್ತು ನಡೆ ನಡೆಯಬೇಕಿದ್ದ ಪ್ರತಿಭಟನೆಯನ್ನು ತಾತ್ಕಾಲಿಕವಾಗಿ ಒಂದು ತಿಂಗಳ ಮಟ್ಟಿಗೆ ಅವರಿಗೆ ಗಡುವನ್ನು ನೀಡಿದ್ದೇವೆ. ಒಂದು ತಿಂಗಳ ಒಳಗಾಗಿ ಅಕ್ರಮ ಕಸಾಯಿಖಾನೆಗಳು ಮುಚ್ಚದಿದ್ದಲ್ಲಿ ಮುಂದೆ ಜಿಲ್ಲಾದ್ಯಂತ ಉಗ್ರ ಪ್ರತಿಭಟನೆಯನ್ನು ನಡೆಸ್ತೇವೆ ಎನ್ನುವ ಒಂದು ಒಂದು ಸೂಚನೆಯನ್ನು ಅವರಿಗೆ ಕೊಟ್ಟಿದ್ದೇವೆ. ಇದರ ಬಗ್ಗೆ ವಿವರವನ್ನು ನೀಡಲಿಕ್ಕಿದ್ದಾರೆ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಸುರತ್ಕಲ್ ಪ್ರಖಂಡದ ಅಧ್ಯಕ್ಷರು.
ಹರಿ ಓಂ. ಮೊನ್ನೆ ಏಳನೇ ತಾರೀಕಿಗೆ ಸಂಬಂಧಪಟ್ಟಂತಹ ಘಟನೆಯಲ್ಲಿ ಹತ್ತೊಂಬತ್ತು ಜೀವಂತ ದನಗಳು ಸಿಕ್ಕಿರ್ತವೆ. ಈ ಸಂಬಂಧಪಟ್ಟಂತೆ ಈ ದನಗಳನ್ನು ಪಜೀರು ಗೋಶಾಲೆಗೆ ಹಸ್ತಾಂತರವಾಗಿದೆ. ಮೊನ್ನೆ ನಡೆದಂತಹ ಘಟನೆಗೆ ಕಾನೂನಲ್ಲಿ ಇರುವಂತಹ ಎಲ್ಲ ಶಿಕ್ಷೆಗಳನ್ನು ಗರಿಷ್ಠ ಮಟ್ಟದಲ್ಲಿ ಆರೋಪಿಗಳಿಗೆ ನೀಡುವ ಪ್ರಯತ್ನವನ್ನು ಪೊಲೀಸರು ಮಾಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಒಂದು ತಿಂಗಳ ಒಳಗೆ ಎಲ್ಲ ಅಕ್ರಮ ಕಸಾಯಿಖಾನೆಗಳನ್ನು ಮುಚ್ಚುವ ಭರವಸೆಯನ್ನು ಕೊಟ್ಟಿದ್ದಾರೆ. ಇದಕ್ಕಾಗಿ ನಾವು ತಾತ್ಕಾಲಿಕವಾಗಿ ಒಂದು ತಿಂಗಳ ಮಟ್ಟಿಗೆ ನಮ್ಮ ಪ್ರತಿಭಟನೆಯನ್ನು ಮುಂದೂಡಿದ್ದೇವೆ. ಎಲ್ಲಾದರೂ ಗೊತ್ತಾದಂತಹ ಅಕ್ರಮ ಕಸಾಯಿಖಾನೆಗಳನ್ನು ಕಾರ್ಯಾಚರಣೆ ಇದ್ದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಾವು ಉಗ್ರವಾಗಿ ಪ್ರತಿಭಟನೆಯನ್ನು ಮಾಡ್ತೇವೆ. ಪೊಲೀಸರಲ್ಲಿ ಕಾನೂನು ಮುಖಾಂತರ ಅದಕ್ಕೆ ಕ್ರಮ ಕೈಗೊಳ್ಳಲು ಹೇಳ್ತೇವೆ. ಹೇಳದಿದ್ದಲ್ಲಿ ಇಡೀ ಸಮಾಜ, ಹಿಂದೂ ಸಮಾಜ ಒಟ್ಟಾಗಿ ಇದರ ಬಗ್ಗೆ ನಮ್ಮ ಬಜರಂಗ ದಳದ ಕಾರ್ಯಕರ್ತರೇ ಮತ್ತು ಜಾಗರಣ ವೇದಿಕೆಯ ಕಾರ್ಯಕರ್ತರು ಅಕ್ರಮ ಕಸಾಯಿಖಾನಕ್ಕೆ ನುಗ್ಗಿಯಾದರೂ ನಾವು ಅದನ್ನು ಬಂದ್ ಮಾಡಿಸ್ತೇವೆ.